ಹಲೋ, ಹಾ ಹೇಳಿ ಯಾರ? ಸರ್ ನನಗ್ ಅನ್ಯಾಯ ಆಗೈತ್ರಿ. ಏ ಯಾರೋ ನೀ, ಏನಾಗೈತಿ? ಸರ್ ನನಗ ಅನ್ಯಾಯ ಆಗೈತ್ರಿ.
ಏ ಏನಾಗೈತಿ ಹೇಳ್ತೀವಿ, ಬರ್ಲಿ ಅಲ್ಲೇ.
ಸರ್ ಸರ್ ನಮ್ಮ ಊರಾಗ ಎಗ್ರೆಸ್ ಅಂಗಡಿನವ್ರ ಎಕ್ಸ್ಟ್ರಾ ಉಳ್ಳಾಗಡ್ಡಿನ ಹಾಕತ್ತಿಲ್ರಿ.
ಏ ಯಾವ ಅಲ್ಲಿ ನೀ, ಯಾರಿಗ್ ಫೋನ್ ಹಚ್ಚಿ ಏನ್ ಮಾತಾಡತ್ತಿ? ಬರ್ಲಿ ಅಲ್ಲೇ ಇಡ್ತಿ ಫೋನ್.
Two hours later.
Hello, ಸರ್ ನನಗ ಅನ್ಯಾಯ ಆಗೈತ್ರಿ.
ಹಾ ಹೇಳ್ರಿ ಯಾರ? ಯಪ್ಪೋ, ಎಲ್ಲಿ ಸುಳಿ ಮಕ್ಕಳ ಗಂಟು ಬೀಳ್ತಾರೋ ನಮಗ.
ಏನಾತ್ ಹೇಳು ಮರ. ಸರ್ ನನಗ ಅನ್ಯಾಯ ಆಗೈತ್ರಿ.
ಹ್ಮ್, ಏನಾಗೈತಿ ಹೇಳ್ತೀವೋ?
ಸರ್ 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 ನಮ್ಮ ಊರಾಗ ಇಮ್ಮಲ್ ಚೀಟ್ನ್ಯಾಗ ಇಮ್ಮಲ್ಲ ಕಮ್ಮಿ ಬರತೈತ್ರಿ. ನಮ್ಗೆ ಎಷ್ಟ್ ಅನ್ಯಾಯ ಆಕೈತಿ ಹೇಳ್ರಿ ಸರ್ ನೀವ.
ಏ ನಿನ್ ನವ್ನ ಇಡ್ತೀವ ಫೋನ?
ಸರ್ ನನಗ ಅನ್ಯಾಯ ಆಗೈತ್ರಿ.
ಕಾನ್ಸ್ಟೇಬಲ್ ಗಾಡಿ ತೆಗಿಯವ್ರು ಅವ್ನು.
ಅಂಕಲ್ ಟೀ ಕುಡಿತೀರಾ ಕಾಫಿ ಕುಡಿತೀರಾ?
ನಿನ್ ರಿಸಲ್ಟ್ ಏನಾಯ್ತು?
ಅಂಕಲ್ ಟೀ ಕುಡಿತೀರಾ ಕಾಫಿ ಕುಡಿತೀರಾ?
ಫಸ್ಟ್ ನಿನ್ ರಿಸಲ್ಟ್ ಹೇಳು.
ಅಂಕಲ್ ಟೀ ಕುಡಿತೀರಾ ಕಾಫಿ ಕುಡಿತೀರಾ?
ನಿನ್ ರಿಸಲ್ಟ್ ಕುಡಿತೀನಿ.
ಏ ಅಂಕಲ್ ಹುಚ್ಚೆ ಕುಡಿತಾರಂತೆ.
ಇತ್ತೀಚೆಗೆ ತುಂಬಾ ಬಿಸಿಲಿದೆ ಅಲ್ವಾ? ಆ ಗುರು ಸ್ವಲ್ಪ ನೀರ್ ಕುಡಿ. ಇಲ್ಲ ಗುರು, ನಮ್ಮ ಮನೆಯವ್ರು ಹೇಳಿದ್ದಾರೆ ಯಾರಾದ್ರೂ ಗೊತ್ತಿಲ್ದಿರೋರು ಏನಾದ್ರು ಕೊಟ್ರೆ ಇಸ್ಕೋಬಾರ ಅಂತ. ನಾನೇನು ವಿಷ ಗಿಷ ಎಲ್ಲ ಮಿಕ್ಸ್ ಮಾಡಿಲ್ಲ, ಕುಡಿಯಪ್ಪ ತರ ಅಲ್ಲ ಗುರು, ಫ್ರೆಂಡ್ ಅನ್ಕೊಂಡ್ ಕುಡಿ ಮಗ. ಸರಿ ಕೊಡಪ್ಪ, ತಗೋ ಕುಡಿ ಕುಡಿ. ಬೋಳಿ ಮಗನೇ, ಅದಕ್ಕೆ ಹೇಳೋದು ಮನೇಲಿ ಹೇಳಿರೋದ್ನ ಕೇಳಬೇಕು ಅಂತ. ಮುಖ ಏನ್ ನೋಡ್ಕಲ್ಲ ಅವ್ರೆ, ಎಲ್ಲ ದೇಪಿದ್ದಾಯ್ತು. ಸತಿ ಆದ್ರೂ ಮನೆಯವ್ರು ಹೇಳೋದ್ನ ಕಲಿ.
ಅಣ್ಣವ್ರೆ ಒಂದ್ ಟೀ ಕೊಡಿ.
ಹಿಂಗೆ ಕೊಡ್ಲಾ ಇಲ್ಲ ಬಿಸಿ ಮಾಡ್ಕೊಡ್ಲಾ?
ಹಿಂಗೆ ಕೊಡಿ.
ಪ್ಲೇಟಲ್ಲಿ ಕೊಡ್ಲಾ ಇಲ್ಲ ಕಪ್ಪಲ್ ಕೊಡ್ಲಾ?
ಕಪ್ಪಲ್ ಕೊಡಿ.
ಪೇಪರ್ ಕಪ್ಪಲ್ ಕೊಡ್ಲಾ ಇಲ್ಲ ಸ್ಟೀಲ್ ಕಪ್ಪಲ್ ಕೊಡ್ಲಾ?
ಪೇಪರ್ ಕಪ್ಪಲ್ ಕೊಡಿ.
ಫುಲ್ ಕೊಡ್ಲಾ ಇಲ್ಲ ಹಾಫ್ ಕೊಡ್ಲಾ?
ಫುಲ್ಲು ತಗೊಳ್ಳಿ ಅಣ್ಣ. ಎಷ್ಟಾಯ್ತಣ್ಣ?
ಅಣ್ಣ ಇಪ್ಪತ್ತು ರೂಪಾಯಿ.
ಇವಾಗ್ಲೇ ಕೊಡ್ಲಾ ಇಲ್ಲ ನಾಳೆ ಕೊಡ್ಲಾ?
ಇವಾಗ್ಲೇ ಕೊಡಿ ಅಣ್ಣ.
ಕ್ಯಾಶ್ ಕೊಡ್ಲಾ ಇಲ್ಲ ಆನ್ಲೈನ್ ಮಾಡ್ಲಾ?
ಕ್ಯಾಶ್ ಕೊಡಿ ಅಣ್ಣ.
ಚಿಲ್ಲರೆ ಕೊಡ್ಲಾ ಇಲ್ಲ ನೋಟ್ ಕೊಡ್ಲಾ? ನೋಟ್ ಕೊಡಿ ಅಣ್ಣ. ನೋಟ್ ಹತ್ತತ್ತು ರೂಪಾಯಿ ಎರಡು ಕೊಡ್ಲಾ ಇಲ್ಲ ಇಪ್ಪತ್ತು ರೂಪಾಯಿ ಒಂದ್ ಕೊಡ್ಲಾ?
ಇಪ್ಪತ್ತು ರೂಪಾಯಿ ಒಂದು ಕೊಡಿ.
ಇಪ್ಪತ್ತು ರೂಪಾಯಿ ಹಳೆ ನೋಟ್ ಕೊಡ್ಲಾ ಇಲ್ಲ ಹೊಸ ನೋಟ್ ಕೊಡ್ಲಾ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಳೆ ಹಳೆ ನೋಟೆ ಕೊಡು.
ಎಡಗೈಯಿಂದ ಕೊಡ್ಲಾ ಇಲ್ಲ ಬಲಗೈಯಿಂದ ಕೊಡ್ಲಾ?
ನನ್ನ ಮಕ್ಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಬಲಗೈಯಿಂದ ಕೊಡೋಣ.
ಹಿಂಗ್ ಹಿಂಗ್ ಕೊಡ್ಲಾ ಇಲ್ಲ ಹಿಂಗ್ ಹಿಂಗ್ ಕೊಡ್ಲಾ?
ಅಂಕಲ್ ಕೃಷ್ಣಮೂರ್ತಿ ಇದಾನ? ಓನಪ್ಪ ಇದಾನೆ. ಅಂಕಲ್ ಅವನ ಕಳಿಸ್ತೀರಾ? ಸ್ವಲ್ಪ ಮಾರ್ಕೆಟ್ ಹತ್ರ ಹೋಗಿ ಬರ್ತೀವಿ. ದಾ ಸರಿನಪ್ಪ ಕಳಿಸ್ತೀನಿ. ಅದ್ ಬಿಡು, ಇವಾಗ ಏನ್ ಕೆಲಸ ಮಾಡ್ತಾ ಇದ್ಯಾ? ಪರವಾಗಿಲ್ಲ ಅಂಕಲ್, ನಿಮ್ಮ ಅದನ್ನ ನೀವೇ ಹಿಡ್ಕೊಳ್ಳಿ, ನಾನೊಬ್ನ ಹೋಗಿ ಬರ್ತೀನಿ ಮಾರ್ಕೆಟ್.
ತಾಯಿನ ಆಕೆ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು.
ಸರ್ ದುಡ್ಡು ತೆಗಿಬೇಕು. ಲವ್ರೆ ನಿದ್ದೆಯಿಂದ ಎದ್ದ, ನನಗೆ ದುಡ್ಡು ಬೇಕು, ನಮ್ಮ ಅಜ್ಜಿ ಆಪರೇಷನ್ ಇತ್ತಲ್ಲಿ. ಓ ನಿನಗೆ ದುಡ್ಡು ಬೇಕಾ? ಬೋಸಡಿಕೆ ಇವಾಗ ನೀವು ಹೇಳ್ದೆ ತಾನೆ. ಲವ್ರೆ ಬಂದಿದ ತಕ್ಷಣ ಫಸ್ಟ್ ಲ್ಯಾಂಗ್ವೇಜ್ ಚೇಂಜ್ ಮಾಡೋದ್ ಕಲಿ. ಆ ಕನ್ನಡ, ಆ ಕನ್ನಡ. ಅಯ್ಯೋ ಬೇವಸಿನ ಮನೆ ಇದೆಲ್ಲ ಬಿಟ್ಟು ಫಸ್ಟ್ ದುಡ್ಕೊಡು, ಹುಷಾರಿಲ್ದಲೆ ಸಾಯ್ತೋಳ್ ನಮ್ಮ ಅಜ್ಜಿಯಲ್ಲಿ. ಓ ಹೌದಾ? Current account saving account? Saving account ಕಣೋ, ಬೇಗ ಮಾಡೋ. ಅಮೌಂಟ್ ಎಷ್ಟು ಬೇಕು? ಐವತ್ ಸಾವಿರ ಬೇಕು. ಐವತ್ ಸಾವಿರನಾ? ಐನೂರ ಐನೂರು ನೋಟ್ ಕೊಡ್ಲಾ? ನೂರ್ ನೂರು ರೂಪಾಯಿ ನೋಟ್ ಕೊಡ್ಲಾ? ಇನ್ನೂರು ರೂಪಾಯಿ ನೋಟ್ ಕೊಡ. ಇನ್ನೂರು ರೂಪಾಯಿ ನೋಟ್ ಖಾಲಿ ಆಗಿದೆ. ಸರಿ ನೂರು ರೂಪಾಯಿನೇ ಕೂಡ, ನೂರು ರೂಪಾಯಿ ನೋಟ್ ಕೂಡ ಖಾಲಿ ಆಗಿದೆ. ಎರಡ್ ಸಾವಿರ ರೂಪಾಯಿ ಕೊಡ್ಲಾ? ಲೌಡೆ ನೀನ್ ದುಡ್ಕೊಳ್ಳೋ ಅಷ್ಟ್ರಲ್ಲಿ ನಮ್ಮ ಅಜ್ಜಿನೇ ಸತ್ತೋಗಿರ್ತಾಳ ಅಲ್ಲಿ. ಸರಿ ಪಾಸ್ವರ್ಡ್ ಕೊಡು ಬೇಗ ತಗೋ ಲೌಡೆ. Nine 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 nine.
ನೀವ್ ಹೇಳಿರೋ ಪಾಸ್ವರ್ಡ್ ಕರೆಕ್ಟಾ ಇನ್ಕರೆಕ್ಟಾ? ಲವ್ರೆ, ಕರೆಕ್ಟ್ ಆಗಿ ಹೇಳಿದೀನಿ, ದುಡ್ಡು ಕೊಡು ಫಸ್ಟ್ ನೀನ್ ನನಗೆ. ಸರಿ ಸರ್, ತಗೊಳ್ಳಿ ನಿಮ್ ದುಡ್ಡು. ಸಾರಿ ಗುರು, ಎ ಟಿ ಎಂ ಅಲ್ಲಿ ಕ್ಯಾಶ್ ಇಲ್ಲ. ಎರಡ್ ಸಾವಿರ ರೂಪಾಯಿ ಒಂದೇ ಒಂದು ನೋಟಿದೆ, ಬೇಕಾ? ನೀನ್ ದುಡ್ಡು ತರೋ ಅಷ್ಟಲ್ಲಿ ಬಂಚಿ ಸತ್ತೆ ಹೋದ್ಲು. ಏನೋ ಅಜ್ಜಿ ಹೋಗ್ಬಿಟ್ಲಾ? ಏನಾಗಿದೆ ಸರ್? ಮಚ, ನೀನ್ ಎಷ್ಟೋದಿದ್ಯಾ? ನಾನ್ ತುಂಬಾ ಜಾಸ್ತಿನೇ ಓದಿದ್ದೀನಿ ಮಚ್ಚ. ಹಂಗಾದ್ರೆ ಹದಿನೈದು ಹಣ್ಗಳ ಹೆಸರೇಳು. ಪಪಾಯ, ಆಪಲ್ಲು, ಗ್ರೇಪ್ಸ್ ಮೂರ್ ಮಾತ್ರ ಹೇಳಿದ್ಯಾ, ಇನ್ನ ಮಿಕ್ಕಿದ ಹನ್ನೆರಡಲ್ಲಿ. ಅದ್ರಲ್ಲಿ ಹನ್ನೊಂದು ಬಾಳೆಹಣ್ಣು ಮಚ, ಕಿದ್ದೊಂದಲ್ಲಿ ಮಚ, ಇನ್ನೊಂದು ನಿಮ್ ಬಾಯಲ್ಲಿ ಮಚ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರು.
ಅದಿರ್ಲಿ, ಬೈಕಿಗೆ ಯಾರು ಪೆಟ್ರೋಲ್ ಹಾಕ್ಸ್ತಿದ್ದೀರಾ? ನಿನ್ ಬೈಕ್ ತಾನೆ, ನೀನೇ ಹಾಕ್ಸ್ಕೋ. ಬೋಳಿ ಮಕ್ಳ ನೀವೆಲ್ಲ, ಒಂದ್ ಕೆಲ್ಸ ಮಾಡಿ, ನಿಮ್ಮಪ್ಪನ ಹೆಸರು ಎಲ್ಲೆಲ್ಲಿ ಇತ್ತೋ ಎಲ್ಲ ತೆಗೆದು ನನ್ನ ಹೆಸರು ಹಾಕೊಂಬಿಡಿ. ಲವ್ಡೆ, ನಿನ್ನ ಹೆಸರು ಯಾಕೆ? ನಿನ್ನ ಹೆಸರು ಹಾಕೊಂಡು ನಾವೇನ್ ಮಾಡ್ಬೇಕು? ಬೈಕು ನಾನೇ ತರ್ಬೇಕು, ಪೆಟ್ರೋಲ್ ಕೂಡ ನಾನೇ ಹಾಕ್ಸ್ಬೇಕು, ಊಟ ಕೂಡ ನಾನೇ ತಿನ್ನಿಸ್ಬೇಕು. ಅಪ್ಪನಾದ್ರೂ ತಪ್ಪೇನೈತಿ? ಅಪ್ಪ ಅನ್ಬಿಡ್ರಿ ನನ್ನ.
ತಾಯಿನ ಆಕೆ ಎಂತ ದೊಡ್ಡ ಹುಚ್ಚು ನನ್ನ ಮಕ್ಳವ್ರು.
ಡೈಲಿ ಎಷ್ಟು ಕಷ್ಟಪಟ್ಟು ನಿಂಗೆ ರೀಲ್ಸ್ ಕಳಿಸ್ತೀನಿ, ಆದ್ರೆ ನೀನ್ ನೋಡೋದೇ ಇಲ್ಲ ಅಂತೀಯಲ್ಲ ಮಚ್ಚ.
ಹಾ, ನಿನ್ ಕಳ್ಸಿರೋ ಕಿತ್ತೋಗಿರೋ ರೀಲ್ ನೋಡಕ್ ನನ್ನ ಹತ್ರ ಟೈಮ್ ಇಲ್ಲ ಮಚ್ಚ. ನಿನ್ ಅಕ್ಕನ್ ಡೈಲಿ ನಿನ್ ಡವ್ ಜೊತೆ chatting, video call, status, story ಹಾಕಕ್ ಟೈಮ್ ಇರ್ತದೆ, ನನ್ ಕಳ್ಸೋ ರೀಲ್ ನೋಡಕ್ ಟೈಮ್ ಇರಲ್ವಾ ಲೇ? ನಿನ್ ಕಳ್ಸೋ ರೀಲ್ಸ್ ನೋಡಿ ತೊಂಬತ್ ಪರ್ಸೆಂಟ್ ಡೇಟಾ ಖಾಲಿ ಆಗುತ್ತೆ.
ನೀನ್ ಸಿಂಗಲ್ ಆಗಿದ್ದಾಗ ನಾನ್ ಬೇಕಾಗಿತ್ತು, ಫೋನ್ ಮಾಡಕ್ಕೆ ಕಾಲ್ ಮಾಡಕ್ಕೆ ನಾನ್ ಬೇಕಾಗಿತ್ತು, ನಿನ್ ಗಾಡಿ ಪೆಟ್ರೋಲ್ ಖಾಲಿ ಆದಾಗ ತಗೋಬರಕ್ ನಾನ್ ಬೇಕಾಗಿತ್ತು. ಹುಡುಗಿ ಬಂದ್ಮೇಲೆ ನನ್ನೇ ಅವಾಯ್ಡ್ ಮಾಡ್ತಾ ಇದೀಯ ನೀನ್. ಬ್ರೇಕಪ್ ಆಗೋಲಿ ನೀನ್ ಲವ್.
ಏನೋ ಮಚ್ಚ, ಯಾವಾಗ್ಲೂ ಬ್ರೇಕಪ್ ಮಾಡ್ಸೋದ್ರಲ್ಲೇ ಇರ್ತೀಯಲ್ಲ ಲೇ. ಥು.
ಅವಳಿಗೋಸ್ಕರ ನಾನೇನೆಲ್ಲ ಮಾಡಿದೆ ಮಚ, ಆದ್ರೆ ನನ್ನ ಬಿಟ್ಟು ಹೋಗ್ಬಿಟ್ಲು ಅವಳು. ಅದೆಲ್ಲ ಆಗ್ತಾ ಇರುತ್ತೆ ಮಚ. ಅವಳಿಗೆ ಅಂತ ನಾನೆಲ್ಲ ಕೊಟ್ಟಿದ್ದೆ, ಪ್ರೀತಿ ಕೊಟ್ಟಿದ್ದೆ, ದುಡ್ಡು ಕೊಟ್ಟಿದ್ದೆ. ಹೋದ್ರು ಹೋಗ್ಲಿ ಬಿಡು ಮಚ. ಅವಳು ನನ್ನ ಬಿಟ್ಟು ಹೋಗ್ಬಾರ್ದಿತ್ತು ಮಚ. ಈಗ ಮಚ ವ್ಯಾಂಡು ಕಪ್ಪೋಗಿದೆ ಕಣ ಲೌಡೆ ನೀನು, ಅದಕ್ಕೆ ನಿನ್ನ ಬಿಟ್ಟೋಯ್ದಾಳ ಅವಳು. ಬಂದ್ಬಿಟ್ಟ ಅಲ್ಲಿ ತಿಕಾ ಅಲ್ಲಾಡ್ಸ್ಕೊಂಡು ಇಲ್ಲಿ ಹೇಳಕ್ಕೆ.